Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ವಿಡಿಯೋನ ಹಾಕೋಕ್ಕಾಗಲಿಲ್ಲ, ಬಟ್ಟೆ ಸ್ವಲ್ಪ ಬ್ಯುಸಿ ಇತ್ತು, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಇವತ್ತು ಬಂದ್ಬಿಟ್ಟು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನೋಡಿ, ಅಲ್ಲಿ ಸಾಂಬಾರು ಕುದೀತಾ ಇತ್ತು, ಅದಕ್ಕೋಸ್ಕರ ಕರಿಬೇವು ಕಿತ್ಕೊಂಬರೋಣ ಅಂತ ಅಲ್ಲಿ ಹೋಗಿದ್ದೆ. ಈ ನಡುವೆ ಎಲ್ಲನೂ ಕರಿಬೇವು ಆ ಎಲೆ ಉದುರೋ ಟೈಮ್ ಅಲ್ವಾ, ಅದು ಸ್ವಲ್ಪ ಕಪ್ಪಾಗಿ ಉದುರೋ ಥರ ಎಲ್ಲನೂ ಇತ್ತು. ಅದಕ್ಕೆ ಕರಿಬೇವನ್ನು ಎಲ್ಲೂ ಅಷ್ಟು ಹೆಚ್ಚಾಗಿ ಯೂಸ್ ಮಾಡೋಕ್ಕಾಗಲಿಲ್ಲ. ಇವಾಗ ಹೇಗಿದ್ರು ಚಿಗುರ್ತಾ ಇರುತ್ತಲ್ವ, ಅದು ಸ್ವಲ್ಪ ಹಾಕಿದ್ರೆ ಸಾಂಬಾರು ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ. ಅದಕ್ಕೆ ಹೋಗಿದ್ದೆ. ಅವತ್ತು ಬಂದ್ಬಿಟ್ಟು ಆ ಥರ ಬೇಳೆ ಸಾಂಬಾರು ಮಾಡಿದೆ. ನೋಡಿ, ಈ ನಾಯಿ ಮರಿ ನಿದ್ದೆ ಮಾಡೋದ್ರಲ್ಲಿ ಯಾವ ಥರ ಎಷ್ಟು ಇದ್ರಾಗಿ ಇದೆಯೋ ಅದೇ ಕರಿಯೋಷ್ಟರೊಳಗೆ ಒಂದೇ ಸೆಕೆಂಡ್ಗೆ ಆ ಥರ ಬಂದು ನಿಂತ್ಕೊಂಡಿದೆ. ಅಂದರೆ ಏನೋ ಆಗ್ತಾಳೆ ನೋಡಿ ನೋಡಿ, ಏನೋ ಕೊಡ್ತಾಳೆ ಊಟ ಅಂತ ಹೇಳ್ಬಿಟ್ಟು ಅಷ್ಟು ನಿದ್ದೆಯಲ್ಲಿದ್ದಿದ್ದು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರ್ಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಇವತ್ತು ಬಂದ್ಬಿಟ್ಟು ಸೋಮವಾರ ಆಗಿರುತ್ತೆ. ಇನ್ನು ಟೈಮ್ ನೋಡಿ ತ್ರೀ ಸೆವೆಂಟೀನ್ ಆ ಥರ ಆಗಿದೆ. ಇವಾಗ ಆನ್ ಮಾಡಿದ್ದೀನಿ. ಬೆಳಿಗ್ಗೆಯಿಂದ ಮೂರು ಬ್ಲೌಸ್ನ ಕಟ್ ಮಾಡಿದೆ, ಮೂರಲ್ಲ ನಾಲ್ಕು ಬ್ಲೌಸ್ನ ಕಟ್ ಮಾಡಿ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿದೆ, ಇನ್ನೊಂದು ಇದೆ ಆಲ್ಮೋಸ್ಟ್ ಮುಗಿಯೋ ಥರ. ಹಾಗೆ ಒಂದು ಐಬ್ರೋಗೆ ಬಟ್ಟೆ ಕೊಡೋಕ್ಕೆ ಈ ಥರ ಎಲ್ಲನೂ ಬರ್ತಾನೆ ಇದ್ದರು. ಇನ್ನೇನು ಹಬ್ಬ ಇದೆಯಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡೋಣ ಅಂದರೆ ಹಿಂಗೆ ಹಾಗೆ ನಮ್ಮ ಅಕ್ಕ ಕಾಲ್ ಮಾಡಿದರು, ಹಾಗೆ ಮಾತಾಡ್ತಾ ಹಾಗೆ ಇತ್ತೋದೆ. ಇವಾಗ ಬಂದ್ಬಿಟ್ಟು ಒಂದ್ಸಲಿ ಮಾತಾಡೋಣ ಅಂತ ಹೇಳಿಬಿಟ್ಟು ಮಾತಾಡಿದೆ. ನೋಡಿ ನೋಡಿ ಇದು ಈ ಎರಡು ಮತ್ತು ಇದು ನೋಡಿ ಇವಾಗ ಸ್ಟಿಚ್ ಮಾಡಿರೋದು. ಇಷ್ಟೂ ಸ್ಟಿಚ್ ಮಾ ಕಟ್ ಮಾಡಿ ಇಟ್ಟಿದ್ದೀನಿ. ಒಂದು ಸ್ಟಿಚ್ ಮಾಡಿದೆ, ಇನ್ನು ಆಲ್ಮೋಸ್ಟ್ ಇನ್ನೊಂದು ಆಗ ಆಗೋಗ್ತಾ ಇದೆ. ಬೇಗ ಬೇಗ ಸ್ಟಿಚ್ ಮಾಡಬೇಕು. ಅವ್ರ್ಯಾರೋ ಬರ್ತೀನಿ ಇವತ್ತು ಅಂತ ಹೇಳಿದರು. ಆವಾಗ ಇದು ಶುಕ್ರವಾರ ಬಂದ್ಬಿಟ್ಟು ಹೋಳಿ ಹಬ್ಬ ಇದೆಯಲ್ಲ, ಈ ಕಡೆ ತುಂಬ ಜನಗಳಿಗೆ ಇದೆ ಅದು ಹಬ್ಬ ಅನ್ನೋದು. ಅದಕ್ಕೋಸ್ಕರ ಕದ್ರಿ ಹುಣ್ಣಿಮೆ ಅಂತ ಹೇಳ್ತಾರೆ, ಮನೆ ದೇವರ ಹಬ್ಬ ಅಂತ ಆ ಥರ ಇದೆ ಅಂತ ಹೇಳಿಬಿಟ್ಟು ಬೇಕು ಅಂತ ಹೇಳಿದರು. ಸಂತೆಗೆ ಬರ್ತಾರಲ್ಲ, ಹೇಗೆ ಹಾಗೆ ಆಗೋಗುತ್ತೆ ಅಂತೇಳಿ ಸರಿ ಅಂತ ಹೇಳ್ಬಿಟ್ಟು ಹಾಗೆ ಕುತ್ಕೊಂಡಿದ್ದೀನಿ. ಬೆಳಗ್ಗೆ ಬಂದ್ಬಿಟ್ಟು ಪಲಾವ್ ಮಾಡಿದ್ದೆ ಮಕ್ಕಳಿಗೆ, ಇಬ್ರಿಗೂ ಕಟ್ ಕಳಿಸ್ದೆ. ಹಾಗೆ ನಮ್ಮವ್ರಿಗೆ ಬೇಳೆ ಸಾಂಬಾರು ಮುದ್ದೆ ರೈಸು ಮಾಡಿದ್ದೆ, ಅವರೂ ತಿಂದು ಹೋಗಿದ್ದಾರೆ. ಇನ್ನು ನಾನು ಈ ಕೆಲಸ ಮಾಡ್ತಾಯಿದ್ದೀನಿ. ಇನ್ನೇನು ಇವತ್ತು ಸೋಮವಾರ ಸಂತೆಗೆ ಎಲ್ಲ ಹೋಗ್ಬೇಕಾಗತ್ತೆ. ಬನ್ನಿ, ಹಾಗೆ ಸ್ಟಿಚ್ ಮಾಡ್ತಾಯಿದ್ದೀನಿ, ನಿಮ್ಮ ಜೊತೆನೂ ಮಾತಾಡೋಣ ಅಂತ ಹೇಳಿಬಿಟ್ಟು ಆನ್ ಮಾಡಿದೆ. ಹಾಗೆ ವ್ಲಾಗ್ ಕಂಟಿನ್ಯೂ ಆಗ್ತಾ ಇರುತ್ತೆ, ನೋಡ್ತಾ. ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು ನೈಟು ಇನ್ನೇನು ಲೆವೆನ್ ಫಿಫ್ಟಿ ಫೈವ್ ಆ ಥರ ಆಗಿದೆ. ಇನ್ನೇನು ಹೋಗಿ ಮಲ್ಕೋಬೇಕು. ಇನ್ನು ಬ್ಲೌಸ್ ಎಲ್ಲನೂ ಕಟ್ ಮಾಡೋದು, ಸ್ಟಿಚಿಂಗ್ ಮಾಡೋದು ಎಲ್ಲ ಇತ್ತು ಬೆಳಗ್ಗೆಯಿಂದ ನೋಡಿದ್ರಲ್ಲ. ಇನ್ನು ಇವತ್ತು ಸೋಮವಾರ ಆಗಿರೋದ್ರಿಂದ ಸಂತೆಗೆ ಬಂದವರು ಎಲ್ಲನೂ ಹಬ್ಬ ಆಗಿರೋದ್ರಿಂದ ಬಟ್ಟೆ ತೊಗೊಂಡು ಎಲ್ಲ ಬರ್ತಾಯಿದ್ರು. ಬುಧವಾರ ಗುರುವಾರ ಆ ಥರ ಎಲ್ಲನೂ ಕೊಡಬೇಕು ಅಂತ ಹೇಳಿಬಿಟ್ಟು ಅವ್ರ ಜೊತೆ ಮಾತಾಡ್ತಾ ಕೆಲವೊಂದೆಲ್ಲ ನಿಮಗೆ ತೋರಿಸ್ದೆ ಅಲ್ವಾ ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ ಅಂತ. ಅದರಲ್ಲಿ ಸ್ಟಿಚ್ ಮಾಡಿದೆ, ಮತ್ತು ಅವ್ರು ಬಂದುಬಿಟ್ರೆ ಮತ್ತು ಅದೇ ಮಧ್ಯದಲ್ಲಿ ಇವರೆಲ್ಲ ಬರ್ತಾಯಿದ್ರು. ಅವ್ರಿಗೆ ನೋಡಿ ಒಂದಂತೂ ನೋಡಿ ಹಾಗೇ ಇದ್ದೋಯ್ತಾ. ಇನ್ನೊಂದು ನೋಡಿ ಒಂದು ಉಕ್ಸೂ ಹೆಮ್ಮಿಂಗು ಮಾಡಬೇಕಾಗಿತ್ತು, ಅದು ಹಾಗೆ ಇದ್ದೋಯ್ತು. ಎರಡನೇನು ಅವ್ರಿಗೆ ಹಾಕಿ ಕೊಟ್ಬಿಟ್ಟೆ. ಮತ್ತು ನಾಳೆಲ್ಲ ನಾಳೆದು ಬರ್ತೀನಿ ಅಂತ ಹೇಳಿ ಹೋಗಿದ್ರು. ಸರಿ ಬರ್ ಬನ್ನಿ ಅಮ್ಮ ರೆಡಿ ಮಾಡ್ತೀನಿ ಅಂತ ಹೇಳಿದೆ. ನೋಡಿ ಅಷ್ಟರಲ್ಲಿ ಇವ್ರ್ಯಾರೋ ಲೆಹಂಗಾದ್ರಲ್ಲಿ ಬ್ಲೌಸು ಪೀಸು ಬ್ಲೌಸ್ ಪೀಸ್ ಅಂತ ಹೇಳಿದರು. ಈ ಥರ ಲೆಹಂಗಾ ಬ್ಲೌಸು ಇದು ಬಂದ್ಬಿಟ್ಟು ನೋಡಿ ಸ್ಲೀವ್ಸ್ಗೆ ಈ ಥರ ಇಟ್ಟೆ. ಇನ್ನು ಸಾಯಂಕಾಲ ಕೊಟ್ಟಿದ್ದಿದ್ದು ಅದು ಇವು ಈ ಬ್ಲೌಸಸ್ಸನ್ನು ರೆಡಿ ಮಾಡ್ತಾಯಿದ್ದೆ ಅಲ್ವಾ. ಮತ್ತು ಕೆಲವೊಂದು ಬ್ಲೌಸಸ್ಸು ತೊಗೊಂಬಂದು ಕೊಟ್ಟರು, ಹೌದು ಶುಕ್ರವಾರ ಕೊಡಬೇಕು ಆ ಥರ ಎಲ್ಲ ಇದೆ. ಹಬ್ಬದ ಬ್ಲೌಸಸ್ಸು ಎಲ್ಲ ಇದ್ದಾವೆ ನೋಡಿ. ಲೆಹಂಗಾಗೆ ಇದು ಬೆಲ್ಟೂ ಅವರೇ ಕೊಟ್ಟಿದ್ದರು. ಬೆಲ್ಟ್ ಅವರೇ ಕೊಟ್ಟಿದ್ದರೆ ಇದು ಮಾತ್ರ ಹಾಕಿದೆ. ಇದಕ್ಕೆ ಬಂದ್ಬಿಟ್ಟು ನೋಡಿ ಈ ಲೆಹಂಗಾ ಇದಕ್ಕೆ ಬಂದ್ಬಿಟ್ಟು ನೋಡಿ ಈ ಥರ ಕೊಟ್ಟಿದ್ದೀನಿ. ಇದು ಅದು ಬಟ್ಟೆ ಕೊಟ್ಟಿದ್ದರು ಸ್ವಲ್ಪ ಜಾಸ್ತಿನೇ, ಸ್ಲೀವ್ಸ್ಗೆ ಆಗೋ ಥರ ಎಲ್ಲನೂ ಉದ್ದ ಎಲ್ಲನೂ ಚೆನ್ನಾಗಿ ಕೊಟ್ಟಿದ್ದರು. ಅದಕ್ಕೋಸ್ಕರನೇ ಈ ಥರ ಉದ್ದವಾಗಿ ಇಡಬೇಕು ಅಂತ ಹೇಳಿದರು. ಇದು ಬಂದ್ಬಿಟ್ಟು ಇಲ್ಲಿ ಜಾಯಿಂಟ್ ಮಾಡಿದ್ದೀನಿ, ಅದಕ್ಕೆ ಅದು ಕಾಣಿಸ್ದೆ ಅಂದರೆ ಅದು ಉದ್ದ ಜಾಸ್ತಿ ಬರಬೇಕು ಅಂತ ಹೇಳಿದರು. ಇನ್ನು ಜಾಯಿಂಟ್ ಅದು ಇದು ಬಂದ್ಬಿಟ್ಟು ಅದರಲ್ಲೇ ಇದ್ದಿದ್ದು. ಇನ್ನು ನಾನು ಜಾಯಿಂಟ್ ಮಾಡಿದ್ದೀನಿ, ಇನ್ನು ಅದು ಕಾಣಿಸ್ದಿರ ಗಂಟು ಕಾಣಿಸ್ದಿರ ಅಂತ ಹೇಳ್ಬಿಟ್ಟು ಅದನ್ನು ಅಲ್ಲಿ ಕೊಟ್ಟಿದ್ದೀನಿ ಡಿಸೈನು. ನೋಡಿ ಇದು ಬಂದ್ಬಿಟ್ಟು ಈ ಥರ ಇದ್ದಾವೆ, ಚೆನ್ನಾಗಿದ್ದಾವಲ್ಲ ಈ ಲೆಹಂಗಾಗೆ. ಇದು ಬ್ಲೌಸು ಸ್ಲೀವ್ಸ್ಗೆ ಬಂದ್ಬಿಟ್ಟು ಈ ಥರ ಡಿಸೈನು ಕೇಳಿದರು, ಆ ಡಿಸೈನನ್ನು ಮಾಡಿಕೊಟ್ಟಿದ್ದೀನಿ. ಅವರು ಇದೇ ಮೊದಲು ಕೊಟ್ಟು ಬಂದು ಕೊಟ್ಟಿದ್ದು. ಹೇಳ್ತಾನೇ ಇದ್ದರು ಹಂಗೆ ಹೊಲಿಬೇಕು ಹಿಂಗೆ ಹೊಲಿಬೇಕು, ನಾವು ಮತ್ತೆ ಹಂಗೆ ಕೊಡ್ತೀವಿ ಹಿಂಗೆ ಕೊಡ್ತೀವಿ ಅಂತ ಹೇಳಿ. ಸರಿ ಏನೋ ಹೇಳಮ್ಮ, ನಾನು ಬಟ್ಟೆ ಸ್ಟಿಚ್ ಮಾಡಿಬಿಟ್ಮೇಲೆ ನೀನು ನೋಡಿ ಏನು ಬೇಕೋ ಆವಾಗ ಇದು ಮಾಡು, ಮೊದಲೇ ಮಾತಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ಸುಮ್ಮನೆ ಇದ್ದೆ. ಅದಕ್ಕೆ ಹಾಗೆ ಬನ್ನಿ ಫ್ರೆಂಡ್ಸ್, ಇನ್ನು ಹೋಗಿ ಮಲ್ಕೊಳ್ಳೋಣ. ಇನ್ನು ಬಟ್ಟೆ ಅದೇ ಸೆವೆನು ಆ ಥರ, ಅಂದರೆ ಸಿಕ್ಸ್ ಓ ಕ್ಲಾಕು ಆ ಥರ ಎಲ್ಲ ಹೋಗಿ ಬಟ್ಟೆ ಎಲ್ಲನೂ ಸ್ಟಿಚ್ ಮಾಡಿ ಕೊಡೋವರೆಗೂ ಕೊಟ್ಟು ಎಲ್ಲ ಆಗಿದ್ದಾದಮೇಲೆ ಮತ್ತೆ ಸಂತೆಗೆ ಹೋಗಬೇಕಾಗಿತ್ತು. ಸಂತೆಗೆ ಹೋಗಿ ಮತ್ತೆ ಸ್ನಾನ ಮಾಡಿ ದೀಪ ಹಚ್ಚಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ನೀಟಾಗಿ ಒರೆಸ್ಕೊಂಡು ಎಲ್ಲನೂ ಕ್ಲೀನ್ ಮಾಡಿ ಮತ್ತೆ ದೀಪ ಹಚ್ಚಿ ಮತ್ತು ಚ ಬೇಳೆ ಸಾಂಬಾರಿತ್ತಲ್ವ, ಅದಕ್ಕೇ ರೈಸೂ ಚಪಾತಿ ಮಾಡಿದೆ. ಇನ್ನು ನನ್ನ ಚಿಕ್ಕ ಮಗನೂ ಬಂದಿದ್ದ, ಅವನಿಗೂ ಮತ್ತು ಅವ್ರಿಗೂ ಚಪಾತಿ, ಮತ್ತು ನನ್ನ ದೊಡ್ಡ ಮಗನಿಗೆ ರೈಸು, ಅದು ಪಲಾವ್ ಕೂಡ ಸ್ವಲ್ಪ ಇತ್ತು, ಹಾಗೆ ರೈಸೂ ಇತ್ತು. ಯಾವ್ದು ಬೇಕೋ ಅದು ತಿಂದ್ಕೊಳ್ಳಿ ಅಂತ ಹೇಳಿಬಿಟ್ಟು ಇಟ್ಟಿದ್ದೆ. ಅವ್ನು ಪಲಾವೇನೇ ತಿಂದ. ಅಂದರೆ ಅವ್ನು ಪಲಾವು ಈ ಥರ ಎಲ್ಲನೂ ಇಷ್ಟ ಕೆಲವೊಂದು, ಅದಕ್ಕೋಸ್ಕರ ಬೆಳಿಗ್ಗೆ ಆಗಿ ಇಟ್ಟಿದ್ದಿದ್ದು ಅವನು ತಿಂತಾನೆ ಅಂತ ಹೇಳ್ಬಿಟ್ಟು. ಈ ಥರ ಎಲ್ಲ ಇದೆ ಫ್ರೆಂಡ್ಸ್. ಮತ್ತು ಇನ್ನೊಂದು ನಾಳೆ ಬರ್ತೀವಿ ಅಂತ ಹೇಳಿದರು, ಇವತ್ತೇ ಕೊಟ್ಟಿದ್ದು, ಇವತ್ತು ಬೆಳಿಗ್ಗೆ. ಸರಿ ಇದೆಲ್ಲ ಆಗೋಗತ್ತಲ್ವ, ಮತ್ತೆ ಮಾಡೋಣ ಅಂತ ಹೇಳಿದ್ರೆ ನಾನು ಬೆಳಗ್ಗೆ ಬಂದು ಕೂತ್ಕೊಂಡಿದ್ದು. ಮತ್ತು ಹೋಗಿನೂ ಕಾಫಿನೂ ಮಾಡ್ಕೊಂಡು ಕುಡಿಯೋಕ್ಕೆ ಆಗಲಿಲ್ಲ. ಮತ್ತು ಅವ್ರು ಬರ್ತೀರಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಅರ್ಜೆಂಟಾಗಿ ಹೊಲಿತಾ ಇದ್ದೆ. ಆ ಥರ ಅರ್ಜೆಂಟಾಗಿ ಹೊಲಿಯುವಾಗೇ ಐಬ್ರೋಗೆ ಅದಕ್ಕೆ ಇದಕ್ಕೆ ಬರ್ತಾ ಇರ್ತಾರೆ. ಸರಿ ಇನ್ನೇನು ಮಾಡೋಕ್ಕಾಗಲ್ಲ, ಎಲ್ಲನೂ ಮ್ಯಾನೇಜ್ ಮಾಡಬೇಕಲ್ಲ. ಈ ಥರ ಎಲ್ಲ ಆಯಿತು ಫ್ರೆಂಡ್ಸ್. ಇನ್ನು ಇವಾಗಲಿಗೆ ಅದು ಸ್ಲೀವ್ಸ್ ಎಲ್ಲನೂ ಸ್ಟಿಚ್ ಮಾಡಿ ಅದಕ್ಕೆ ಬೀ ಬೀಡ್ಸ್ ಎಲ್ಲನೂ ಹೊಲಿದು ಎತ್ತಿ ಇಡ್ತಾಯಿದ್ದೀನಿ. ಹೌದು, ಇನ್ನೊಂದು ಪೆಟಿಕೋಟ್ ಒಂದಿದೆ, ಅದು ಸ್ಟಿಚ್ ಮಾಡಬೇಕು. ನೋಡೋಣ, ಇವಾಗಲೇ ಸ್ಟಿಚ್ ಮಾಡೋದಾ ಇಲ್ಲ ಬೆಳಗ್ಗೆ ಮಾಡೋದಾ ಅಂತ ಹೇಳಿಬಿಟ್ಟು. ಇವಾಗಲೇ ನಿದ್ದೆ ಕೆಟ್ಟರೆ ಇನ್ನೂ ಮತ್ತೆ ಇದ್ದಾವೆ ನಿದ್ದೆ ಕೆಡೋ ಟೈಮು. ಬಟ್ಟೆ ಎಲ್ಲನೂ ಹಬ್ಬ ಹತ್ರ ಹತ್ರ ಎಲ್ಲನೂ, ಅದಕ್ಕೋಸ್ಕರ ನೋಡಿದ್ರ ಈ ಥರ ಇರತ್ತೆ ನಮ್ಮ ಕೆಲಸ ಎಲ್ಲನೂ. ಆಫೀಸಲ್ಲಿ ಜಾಬ್ ಮಾಡೋರಾದರೂ ಅವ್ರಿಗೆ ಟೈಮಿಂಗ್ಸ್ ಇರ್ತವೆ. ಈ ಥರ ಕೆಲವೊಂದು ಕೆಲಸಗಳಿಗೆ ಮಾತ್ರ ಟೈಮಿಂಗ್ಸ್ ಇರಲ್ಲ. ನಾವು ಯಾವಾಗ ಕೆಲಸ ಸಿಕ್ಕಿದರೆ ಆವಾಗ ಮಾಡ್ತಾ ಹೋಗ್ತಾ ಇರಬೇಕಾಗತ್ತೆ ಅಲ್ವಾ. ಅದು ಬೇರೆ ನಾನು ಮನೆಯಲ್ಲೇ ಇಟ್ಕೊಂಡಿರೋದ್ರಿಂದ ಇನ್ನೂ ಪ್ರೆಷರ್ ಜಾಸ್ತಿ. ಮನೆಯಲ್ಲೇ ಇರ್ತಾರಲ್ವ, ಅದಕ್ಕೆ ಇರ್ತಾರೆ ಬಿಡು ಅಂತ ಹೇಳಿಬಿಟ್ಟು. ಓಕೆ ಫ್ರೆಂಡ್ಸ್, ಇವಾಗ ನೋಡಿ ಇದು ಪೆಟಿಕೋಟು ಒಂದಿದೆ, ಇದು ಸ್ಟಿಚ್ ಮಾಡಬೇಕು. ಆ ಕಡೆ ಮಾಡಿ ಇಟ್ಬಿಡ್ತೀನಿ. ಬೆಳಗ್ಗೆನೂ ಬಂದಿದ್ದಾರೆ ಆ ಹುಡುಗಿ, ಸ್ಕೂಲ್ಗೆ ಹೋಗೋ ಹುಡುಗಿದು, ಸ್ಕೂಲ್ಗೆ ಹೋಗೋ ಟೈಮ್ಗೆಲ್ಲನೂ ಬರ್ತೀವಿ ಅಂತ ಹೇಳಿದರು, ಪಕ್ಕದೂರೇ.
ಆ ಪೆಟಿಕೋಟ್ಗೂ ಸ್ಟಿಚ್ ಮಾಡಿಬಿಟ್ಟು ಮತ್ತು ಎತ್ತಿಟ್ಬಿಟ್ಟೆ ಫ್ರೆಂಡ್ಸ್. ಎತ್ಬಿಟ್ಟು ಎತ್ತಿಟ್ಟು ಮತ್ತು ಹೋಗಿ ಮಲ್ಕೊಂಬಿಟ್ಟೆ. ಆ ವಿಡಿಯೋನೂ ಅಲ್ಲಿಗೇ ಎಂಡ್ ಮಾಡಿದೆ ಆವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಒಂದು ಸ್ವಲ್ಪ ಹೊತ್ತಾದರೂ ನೋಡೋಕ್ಕೆ ಟ್ರೈ ಮಾಡಿ.
ಏನೋ ನನ್ನ ಕೈಲಿ ಆಗಿದ್ದ ಮಾತ್ರ ಶೇರ್ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಎಲ್ಲ ಕೆಲಸ ಮಾಡ್ಕೊತೀನಿ, ಏನು ಹೇಗೆ, ಹಾಗೆ ಬ್ಲೌಸ್ ಡಿಸೈನ್ಸು ಈ ಥರ ಎಲ್ಲನೂ, ಕುಚ್ಚು ಡಿಸೈನ್ಸು, ರಂಗೋಲಿ ಡಿಸೈನ್ಸು, ಹಾಗೆ ಅಡುಗೆ ಈ ಥರ ಎಲ್ಲನೂ ನಾನು ಯಾವ ಥರ ಮಾಡ್ತೀನಿ ಏನು ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಯಾರಿಗಾದ್ರೂ ಉಪಯೋಗ ಆಗತ್ತೇನೋ ಅಂತ ಹೇಳ್ಬಿಟ್ಟು ಅಷ್ಟೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.